ಇದು Chandan Gowda ಅವರ ಮೇಲೆ ಸುಮಂತ್ ಗೌಡ ಅವರಿಗೆ ಇದ್ದಂತಹ ವೈಯಕ್ತಿಕ ದ್ವೇಷ ದ್ವೇಷನ ಅಥವಾ ಈ Dharmasthala case ಗೆ ಸಂಬಂಧಪಟ್ಟಾಗೆ ಸೌಜನ್ಯ ಪರ ಅಥವಾ ವಿರೋಧ ಅಥವಾ ಸತ್ಯ ಗೊತ್ತಾಗಬೇಕು ಅನ್ನುವಂತಹ ವಿಚಾರಗಳನ್ನು ಕೂಡ ನೀವು ಯೂಟ್ಯೂಬ್ ಅಲ್ಲಿ ಪ್ರಸಾರ ಮಾಡಿದ್ರಿ.
ಅದು ನನ್ನ ನನಗೆ
ಏನ್ ಕಾರಣ ಮುಖ್ಯವಾಗಿ ವೈಯಕ್ತಿಕ ದ್ವೇಷನ ಅಥವಾ Dharmasthala case ಗೆ ಸಂಬಂಧಪಟ್ಟಾಗ ಇದು ಜಿದ್ದು ಬೆಳೀತಾ ಅಥವಾ ಹೇಗೆ?
ಅದೇ ಅವನು ಮುಖಾಮುಖಿಯಾಗಿ ಸಿಕ್ಕರು ಕೇಳ್ಬೋದು, ಇಲ್ಲ ಯಾಕೋ ಇಷ್ಟೊಂದು ಚೆನ್ನಾಗಿದ್ದಿಲ್ಲ ನನ್ನ ಜೊತೆನೆ ಇಷ್ಟೊಂದು ಆರೋಪ ಮಾಡ್ತಿದ್ದಿಲ್ಲ, ಏನು ಕಾರಣ ಅಂತ ಕೇಳ್ಬೋದು. ಇಲ್ಲ ನೀನು ಈಗ ನಾವು ನಮ್ಮ ನಮ್ಮ ಹುಡುಗರುಗಳು ನೆನ್ನೆ ಏನಂತೀರು ಅಂತಂದರೆ, ಎಂಥ ನಮಕರಮಣ ಅವನು ಜೊತೆಲಿ ಇದ್ಕೊಂಡು ಹಿಂಗೆ ಚೂರಿ ಹಾಕ್ಬಿಟ್ನಲ್ಲ ಅಂತ ನಮ್ಮ ಹುಡುಗರು ಅಂತಿದ್ದು. ನಾನು ನಾನು ಹೇಳಿದೆ ಆ ಪದ ಬಳಸ್ಬೇಡಿ ಕಂಡ್ರು, ಈಗ ನನ್ನ ಜೊತೆಲಿ ನೀವು ಇರ್ತೀರಿ, ನನ್ನ ಜೊತೆಲಿ ನೀವು ಇರ್ತೀರಿ, ನೀವು ಅಪ್ಪಿ ತಪ್ಪಿ ನೀವು ತಪ್ಪು ಮಾಡ್ತಿದ್ರು ನಾನು ಅದನ್ನು ಸುಮ್ಮನೆ ಇದ್ದರೆ ನಾನು ಒಳ್ಳೆ ಫ್ರೆಂಡ್ ಆಗಿರೋಕ್ಕೆ ಸಾಧ್ಯ ಇಲ್ಲ. ನೀವು ಮಾಡಿ ತಪ್ಪು ಅಂತ ತಪ್ಪು ಅಂತ ಹೇಳಿದ್ರೆ ಅದು ಓಕೆ, ನೀವೇನು ತಪ್ಪು ಮಾಡದೇ ಇದ್ರು ನಾನು ಆಚೆ ಕಡೆ ಹೋಗ್ಬಿಟ್ಟು ಇವ್ನು ಸರಿ ಇಲ್ಲ, ಇವನು ಅಂತವನು ಇವನು ಇಂತನು ಅಂತಂದ್ರೆ ತಪ್ಪಾಗುತ್ತೆ. ಸೊ ಇವ್ನು ಮಾಡಿರೋ ಕೆಲಸ ಅಂತದೆ. ಸೊ ಹಾಗಾಗಿ ಇವನಿಗೆ ಅದು ಏನು ಜಿದ್ದಿದೆಯೋ, ವೈಯಕ್ತಿಕವಾಗಿ ಜಿದ್ದಿದೆಯಾ ಅಥವಾ ನನ್ನ ಹೆಸರು ಹಾಳು ಮಾಡಬೇಕು ಅನ್ನೋದೇನಾದ್ರೆ ಇಂಟೆನ್ಷನ್ ಇದೆಯಾ ಅಥವಾ ಯಾರಾದರೂ ಹೇಳಿ ಮಾಡಿಸ್ತಾರೋ ಗೊತ್ತಿಲ್ಲ. ಒಂದು ತನಿಖಾ ಸಂಸ್ಥೆಗೆ ಸಂಬಂಧಪಟ್ಟಂಗೆ ನಾವು ದೂರು ಕೊಟ್ಟಾಗ ಅದು ಬಾಯಿ ಬಿಡಿಸುತ್ತಲ್ಲ, ಅವಾಗ ನಾನೇ ನಿಮಗೆ ಹೇಳ್ತೀನಿ ಯಾವ ಕಾರಣಕ್ಕೂ ನೀವು ನನ್ನ ಮೇಲೆ ಜಿದ್ದಿಟ್ಕೊಂಡಿದ್ದ ಅಪಪ್ರಚಾರ ಮಾಡಿದ್ನ ಅಥವಾ ವಾಸ್ತವ ಸತ್ಯ ಇಟ್ಕೊಂಡು ಏನಾರು ಮಾತಾಡಿದ್ದಾನೆ, ದಾಖಲೆಗಳು ಇಟ್ಕೊಂಡು ಮಾತಾಡಿದ್ದಾನೆ, ಎಲ್ಲವೂ ಬಯಲಿಗೆ ಬರುತ್ತೆ ಒಂದು ವಾರದಲ್ಲಿ. ಕಾದ್ ನೋಡೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.